ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ಗೆ ರಾಜಾತಿಥ್ಯ ಸಿಕ್ಕ ವಿಚಾರ ಅನಾವರಣ ಆಗ್ತಾ ಇದ್ದಂತೆ ಆದ ಎಫೆಕ್ಟ್ ಎಲ್ಲರೂ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಆಗ್ತಾ ಇರೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಂತ ಪ್ರಕ್ರಿಯೆಗಳು ಶುರುವಾಗುತ್ತೆ. ಜೊತೆಗೆ ದರ್ಶನ್ ಕೈದಿ ನಂಬರ್ ಕೂಡ ಬದಲಾಗುತ್ತೆ. ಬಳ್ಳಾರಿ ಜೈಲಿಗೆ ಎಂಟ್ರಿ ಆಗ್ತಾ ಇದ್ದಂತೆ ದರ್ಶನ್ ಕೈದಿ ನಂಬರ್ ಬದಲಾಗುತ್ತೆ. ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಕೈದಿ ನಂಬರ್ 6106. ಇವತ್ತು ಬೆಂಗಳೂರಿನಿಂದ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗ್ತಿರೋದ್ರಿಂದ ಅವರ ಕೈದಿ ನಂಬರ್ ಕೂಡ ಬದಲಾಗುತ್ತೆ. ಪರಪ್ಪನ ಅಗ್ರಹಾರಕ್ಕೆ ಬರ್ತಾ ಇದ್ದಂತೆ ಅಲ್ಲಿ ಕೊಟ್ಟಂತಹ ಕೈದಿ ನಂಬರ್, ಒಬ್ಬ ಕೊಲೆಯ ಆರೋಪಿಯಾಗಿ ವಿಚಾರಣಾಧೀನ ಕೈದಿಯಾಗಿ ಹೋಗಿದ್ರು ಕೂಡ ದರ್ಶನ್ ಅಭಿಮಾನಿಗಳ ಹುಚ್ಚುತನಕ್ಕೆ ಅಲ್ಲಿ ಕೊನೆ ಇರಲಿಲ್ಲ. ಅದೇ ಕೈದಿ ನಂಬರ್ನ ಆಟೋ ಮೇಲೆ, ಬೈಕ್ ಮೇಲೆಲ್ಲ ಹಾಕಿಸ್ಕೊಂಡಿದ್ರು. ಆ ಮೂಲಕ ತಮ್ಮ ಹುಚ್ಚು ಅಭಿಮಾನ ತೋರಿಸ್ತಾ ಇದ್ರು. ಅವರಿಗೆ ಶಾಕು, ಯಾಕಂದ್ರೆ ಮತ್ತೆ ಬದಲಾಗತ್ತೆ ಈಗ ಕೈದಿ ನಂಬರ್. ಜೈಲು ಬದಲಾದಂತೆ ಕೈದಿ ನಂಬರ್ ಕೂಡ ಈಗ ಬದಲಾಗತ್ತೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಈಗ ಬಳ್ಳಾರಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಇನ್ನೇನು ದರ್ಶನ್ ಬೆಂಗಳೂರಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಂತಹ ಸಮಯ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದ ತಕ್ಷಣ ಅವರಿಗೆ ಕೊಟ್ಟಂತಹ ಕೈದಿ ನಂಬರ್ ಏನಿದೆ ಅದು ಅಭಿಮಾನಿಗಳಿಗೆ ತಮ್ಮ ಹುಚ್ಚು ಅಭಿಮಾನ ತೋರ್ಪಡಿಸೋದಕ್ಕೂ ಕೂಡ ದಾರಿಯಾಗ್ಬಿಟ್ಟಿತ್ತು. ಈಗ ಅದೇ ಕೈದಿ ನಂಬರ್ ಬದಲಾಗ್ತಾ ಇದೆ. ಬಳ್ಳಾರಿಯಲ್ಲೂ ಕೂಡ ಅಂತಹ ಹುಚ್ಚು ಅಭಿಮಾನ ವ್ಯಕ್ತ ಆಗ್ತಾ ಇರುವಂತದ್ದ ಹೇಗೆ ಅಂತ?
ಪ್ರತಿಮಾ, ಈಗಾಗಲೇ ಹೇಳಿದಂತೆ ಏನು ಕೊಲೆ ಆರೋಪದಲ್ಲಿ ಏನು ಕಳೆದ 2 ತಿಂಗಳಿಗೂ ಹೆಚ್ಚು ಕಾಲದಲ್ಲಿ ಏನು ಪರಪ್ಪನ ಅಗ್ರಹಾರದಲ್ಲಿರ್ತಕ್ಕಂಥ ದರ್ಶನ್ ಅವ್ರಿಗೆ ಏನು ಅಲ್ಲಿ ರಾಜಾತಿಥ್ಯ ನೀಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಧ್ಯಾಹ್ನದ ನಂತರ ಬೆಂಗಳೂರು ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳಿದೆ. ಈಗಾಗಲೇ ಏನು ಪೇಪರ್ ಕರೆಸ್ಪಾಂಡಿಂಗ್ ವರ್ಕ್ ಎಲ್ಲವೂ ಕೂಡ ಮುಗಿದಿದೆ ಅಂತ ಇಲ್ಲಿ ಹೇಳಲಾಗ್ತಾದೆ. ಕೇವಲ 1 ಗಂಟೆಗೆ ಒಂದು VC ಇದೆ, ಕೋರ್ಟ್ನಿಂದ ಒಂದು VC ಆಗುತ್ತೆ. ಅದಾದ ಬಳಿಕ ಏನು ದರ್ಶನ್ ಅವ್ರನ್ನ ಬಳ್ಳಾರಿಗೆ ರವಾನೆ ಮಾಡ್ತಾರೆ. ಸರಿಸುಮಾರಾಗಿ ಒಂದು 6ರಿಂದ 6:30 ಹೊತ್ತಿಗೆ ಬಳ್ಳಾರಿಗೆ ಬರ್ತಾರೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಇದ್ರ ಜೊತೆಗೆ ಏನಂತಂದರೆ ಯಾವುದೇ ಒಬ್ಬ ಕೈದಿ ಒಂದು ಜೈಲಿಗೆ ಎಂಟ್ರಿ ಆದಾಗ ಅದು ವಿಚಾರಣೆ ಅಧೀನ ಕೈದಿ ಆಗಿರ್ಬೋದು ಅಥವಾ ಏನು ಶಿಕ್ಷೆಗೊಳಗಾಗಿರ್ತಕ್ಕಂಥ ಕೈದಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ನಂಬರ್ ಕೊಡ್ತಕ್ಕಂಥದ್ದು ಒಂದು ಪದ್ಧತಿ ಇದೆ. ಅಂದರೆ ಯಾವ್ಯಾವ ಕೈದಿಗೆ ಯಾವ್ಯಾವ ನಂಬರ್ ಕೊಡ್ತಿರೋಂಥ ಒಂದು ಪದ್ಧತಿ ಏನಿರುತ್ತೆ ಅಂದರೆ ಒಂದು ಮ್ಯಾಂಡೇಟ್ರಿ, ಯಾವುದೇ ಒಬ್ಬ ಒಳಗೆ ಎಂಟ್ರಿ ಆದಾಗ ಒಂದು ನಂಬರ್ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಇರ್ತದೆ. ಅದೇ ರೀತಿ ಬಳ್ಳಾರಿ ಪರಪ್ಪನ ಅಗ್ರಹಾರದಲ್ಲಿ ಕೂಡ ಏನು ದರ್ಶನ್ ಅವರಿಗೆ ಒಂದು ನಂಬರನ್ನು ಕೊಟ್ಟಿದ್ದರು. ಇದೀಗ ಆ ನಂಬರ್ ಹೋಗುತ್ತೆ. ಅಂದರೆ ಅವರು ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಾಗ ಅಲ್ಲಿಯ ನಂಬರ್ ಅಲ್ಲಿಗೆ ಮುಗಿದು ಹೋಗುತ್ತೆ. ತದನಂತರ ಬಳ್ಳಾರಿ ಜೈಲಿಗೆ ಬಂದಾಗ ಮತ್ತೊಂದು ನಂಬರ್ ಕೊಡಲಾಗ್ತದೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯವಾಗ್ತಿದೆ. ಆದರೆ ಜೈಲ್ ಮ್ಯಾಂಡೇಟ್ರಿ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಆ ವಿಚಾರಣಾಧೀನ ಕೈದಿ ಆಗಿರ್ಬೋದು ಅಥವಾ ಶಿಕ್ಷೆಗೊಳಗಾಗಿರ್ತಕ್ಕಂಥ ಕೈದಿ ಆಗಿರ್ಬೋದು, ಯಾವುದೇ ಒಂದು ಜೈಲಿಗೆ ಹೋದಾಗ ಆ ಜೈಲಿನ ಸೀರಿಯಲ್ ನಂಬರ್ ಪ್ರಕಾರವೇ ಕೊಡಲಾಗ್ತದೆ. ಹೀಗಾಗಿ ಸಾಕಷ್ಟು ಟ್ರೆಂಡನ್ನು ಹುಟ್ಟಿಸ್ತಕ್ಕಂಥ ಮತ್ತು ದರ್ಶನ್ ಅವರ ಹುಚ್ಚಾಭಿಮಾನಿಗಳಿಗೆ ಅದು ನಂಬರ್ ಒಂದು ಟ್ರೆಂಡ್ ಆಗಿತ್ತು. ಆ ಟ್ಯಾಟೋ ಹಾಕಿಸ್ಕೊಂಡ್ರು, ಆಟೋ ಮೇಲೆ ಬರೆದಿದ್ರು, ಮಕ್ಕಳ ಮೇಲೆ ಪ್ರಯೋಗ ಮಾಡಿದ್ರು, ಅಂದರೆ ಮಕ್ಕಳಿಗೆ ಅದರ ಹೆಸರನ್ನು ಹಾಕುವಂಥ ಕೆಲಸ ಮಾಡಿದ್ರು. ಇದೆಲ್ಲವೂ ಕೂಡ ಆದ ಬಳಿಕ ಇದೀಗ ಆ ನಂಬರ್ ಅಳಸಿ ಹೋಗಲಿದೆ. ಅಂದರೆ ಬಳ್ಳಾರಿ ಜೈಲಿಗೆ ಬಂದಾಗ ಮತ್ತೊಂದು ನಂಬರ್ ಬರಲಿದೆ ಪ್ರತಿಮಾ.
Okay,
ಇನ್ನು ಇದರ ಹೊರತುಪಡಿಸಿ ಕೂಡ ಬಳ್ಳಾರಿ ಜೈಲಿನಲ್ಲಿ ಸಾಕಷ್ಟು ಇಲ್ಲಿ ಕೂಡ ಒಂದಷ್ಟು ಅಭಿಮಾನಿಗಳು ಬಂದು ಹೋಗ್ತಾ ಇದ್ದಾರೆ. ಬೆಂಗಳೂರು, ಮಂಡ್ಯ, ಮೈಸೂರು ಭಾಗಕ್ಕೆ ಹೋಲಿಸಿದ್ರೆ ಬಳ್ಳಾರಿಯಲ್ಲಿ ದರ್ಶನ ಅಭಿಮಾನಿಗಳು ಸ್ವಲ್ಪ ಕಡಿಮೆ ಅಂತ ಕೂಡ ಇಲ್ಲಿ ಹೇಳ್ಬೋದಾಗಿದೆ. ಯಾಕಂದರೆ ಇದು ಆಂಧ್ರ ಗಡಿ ಭಾಗ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲಿ ತೆಲುಗು ಪ್ರಭಾವ ಜಾಸ್ತಿ ಇದೆ. ಕನ್ನಡ ನಟರಿಗೆ ಅಭಿಮಾನಿಗಳು ಇಲ್ಲ ಅಂತ ಏನಿಲ್ಲ, ಆದರೆ ಇಲ್ಲಿ ಮಿಕ್ಸಪ್ ಇದೆ. ಕನ್ನಡ ಮತ್ತು ತೆಲುಗುಗೆ ಹೆಚ್ಚು ಮಿಕ್ಸಪ್ ಇರತಕ್ಕಂಥ ಹಿನ್ನೆಲೆಯಲ್ಲಿ ಬಳ್ಳಾರಿಗೂ ಮತ್ತು ಬೆಂಗಳೂರಿಗೂ ಸಾಕಷ್ಟು ವ್ಯತ್ಯಾಸ ಇದೆ ಅಭಿಮಾನಿಗಳ ವಿಚಾರದಲ್ಲಿ ಅಂತ ಇಲ್ಲಿ ಹೇಳ್ಬೋದಾಗಿದೆ ಪ್ರತಿಮಾ.
right, thank you Narasimhamurthy ತಮ್ಮ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.